ಸ್ಮರಿಸಿ, ಕರಿನಂಜನಪುರ ಗ್ರಾಮದಲ್ಲಿ ಮಂಟೇಸ್ವಾಮಿ ದೇವರ ಗುಡ್ಡದ ದೇವಸ್ಥಾನದ ಸೇವಾ ಟ್ರಸ್ಟ್ನ ಲೋಕಾರ್ಪಣಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಚಾಮರಾಜನಗರ ಶ್ರೀ ಸಿದ್ದಮಲ್ಲೇಶ್ವರ ವಿರಕ್ತ ಮಠ ಅಧ್ಯಕ್ಷರಂತಹ ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ದೇವಸ್ಥಾನದ ಸೇವಾ ಟ್ರಸ್ಟ್ ಟ್ರಸ್ಟಿಗಳಾಗಿರುವಂತಹ ಕೆ ವಿ ನಾಗರಾಜರವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ನಗರಸಭಾ ಸದಸ್ಯರಾಗಿರುವಂತಹ ಮನೋಜ್ ಕುಮಾರ್ ಅವರೇ, ಮೈಸೂರಿನ ವಿಶ್ರಾಂತ ಪ್ರಾಧ್ಯಾಪಕ ಪ್ರಾಧ್ಯಾಪಕರಾದಂತಹ ಮಲ್ಲೇಶ್ ಅವರೇ, ಕೆ ಪಿ ಪರಶುವಯ್ಯನವರೇ, ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೂಡ್ಲಪುರ ನಂದೀಶ್ ಅವರೇ, ಗ್ರಾಮದ ಗೌಡ್ಕಿಯವರಾದಂತಹ ಲಿಂಗಣ್ಣನವರೇ ಹಾಗೂ ಕುಮಾರಸ್ವಾಮಿ ಅವರೇ, ಈ ಒಂದು ದೇವಸ್ಥಾನದ ಟ್ರಸ್ಟ್ನ ಗೌರವ ಅಧ್ಯಕ್ಷ ಆಗಿರುವಂತಹ ಎಸ್ ಕುಮಾರ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂತಹ ಎಲ್ಲ ಶರಣ ಶರಣ ಬಂಧುಗಳೇ, ಎಲ್ಲರ ಅಂತರಾತ್ಮಕ್ಕೂ ಶರಣ ಶರಣಾರ್ಥಿ. ಏನು ಗ್ರಾಮದಲ್ಲಿ ಇವತ್ತು ಮಂಟೇಸ್ವಾಮಿ ದೇವರ ಗುಡ್ಡದ ಒಂದು ದೇವಸ್ಥಾನದ ಸೇವಾ ಟ್ರಸ್ಟ್ ಲೋಕಾರ್ಪಣಾ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತದ್ದು ಅತ್ಯಂತ ಸಂತೋಷ ಉಂಟು ಮಾಡುವಂಥದ್ದು. ಗ್ರಾಮದ ಅಭಿವೃದ್ಧಿ, ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡಬೇಕು ಅನ್ನುವಂಥ ಸದುದ್ದೇಶವನ್ನು ಇಟ್ಕೊಂಡು ಇವತ್ತು ಸೇವಾ ಟ್ರಸ್ಟ್ ಲೋಕಾರ್ಪಣೆಗೊಂಡಿದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರ ಕಾಲದಲ್ಲಿ ರೇಚಣ್ಣನವರು ಕೂಡ ವಚನ ಸಾಹಿತ್ಯವನ್ನು ರಚನೆ ಮಾಡಿ, ವಚನ ಸಂರಕ್ಷಣೆಯನ್ನು ಮಾಡಿ ಧರ್ಮದ ಜಾಗೃತಿಯನ್ನು ಉಂಟು ಮಾಡಿದಂಥವ್ರು. ಉಳುವಿಯಲ್ಲಿ ಅವರ ಕಾರ್ಯಕ್ಷೇತ್ರವೂ ಕೂಡ ಇದೆ. ಕಳೆದ ಒಂದು ತಿಂಗಳ ಹಿಂದೆ ನಾವು ಮತ್ತು ನಗರ ಮಠದ ಪೂಜ್ಯರಿಬ್ಬರು ಕೂಡ ಉಳುವಿಗೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ರೇಚಣ್ಣನವರು, ಏನು ಹನ್ನೆರಡನೇ ಶತಮಾನದಲ್ಲಿದ್ದಂತಹ ರೇಚಣ್ಣವರ ಬಗ್ಗೆ ಮಾಹಿತಿ ದೊರೀತದೆ ಎನ್ನುವಂಥದ್ದು. ಆ ಪರಂಪರೆ ಒಂದು ಧಾರ್ಮಿಕವಾದಂಥ ನೆಲೆಗಟ್ಟಿನ ಮೇಲೆ ಬಂದಿರುವಂಥದ್ದು.
ಧರ್ಮವನ್ನ ಉಳಿಸಿ ಬೆಳೆಸಿ ಧಾರ್ಮಿಕವಾದಂತಹ ಒಂದು ಚಿಂತನೆಗಳನ್ನ ಪ್ರತಿಯೊಬ್ಬರು ಕೂಡ ಅದನ್ನ ಅಳವಡಿಸ್ಕೋಬೇಕು. ಆ ಪರಂಪರೆ ಏನೋ ಮಂಟೇಸ್ವಾಮಿಯ ರೂಪವಾಗಿ ಬಂತು ಅನ್ನೋದನ್ನು ಕೂಡ ಕೆಲವು ಕಾವ್ಯಗಳಲ್ಲಿ ನಾವು ನೋಡ್ತೀವಿ ಎನ್ನುವಂಥದ್ದು. ಆ ಒಂದು ದೇವರ ಹೆಸರಿನಲ್ಲಿ ಇವತ್ತು ಒಂದು ಸೇವಾ ಟ್ರಸ್ಟ್ ಅನ್ನ ಇವತ್ತು ರಚನೆಯನ್ನ ಮಾಡಿದ್ದಾರೆ. ಯಾಕಂದ್ರೆ ಗ್ರಾಮದ ಅಭಿವೃದ್ಧಿ ಜೊತೆಗೆ ದೇವಸ್ಥಾನವನ್ನು ಕೂಡ ನಿರ್ಮಾಣ ಮಾಡಬೇಕು. ಎಲ್ಲರೂ ಕೂಡ ಒಂದು ಸೌಹಾರ್ದದಿಂದ ಸೌಹಾರ್ದವಾದಂತಹ ಒಂದು ಜೀವನವನ್ನು ನಡೆಸಬೇಕು. ಪ್ರತಿಯೊಬ್ಬರು ಕೂಡ ಗ್ರಾಮದಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನು ಆಯೋಜನೆಯನ್ನ ಮಾಡಬೇಕು. ಅದರ ಮುಖೇನ ಧರ್ಮವನ್ನ ಬೆಳೆಸಿ ಉಳಿಸಿ ಒಂದು ಮಾನವನ ಒಂದು ಸಾರ್ಥಕವಾದಂತಹ ಬದುಕನ್ನ ಕಾಣಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಟ್ರಸ್ಟ್ ಅನ್ನು ರಚನೆಯನ್ನ ಮಾಡಿದ್ದಾರೆ. ಪ್ರಾಸ್ತಾವಿಕ ನುಡಿಯನ್ನ ನುಡಿದಂತಹ ಸಂತೋಷ್ ಅವರು ಹೇಳಿದಾಗೆ ಮೂಲ ಉದ್ದೇಶವೇ ಗ್ರಾಮದ ಅಭಿವೃದ್ಧಿ. ಒಂದು ಟ್ರಸ್ಟ್ ಅಂತಂದ್ರೆ ಯಾವುದೇ ವೈಯಕ್ತಿಕವಾದಂತಹ ವೈಯಕ್ತಿಕವಾಗಿ ಏನೂ ಕೂಡ ಇರೋದಿಲ್ಲ. ಅದು ಒಂದು ಸಂಘಟನಾತ್ಮಕವಾಗಿ ಒಂದು ವಿಶ್ವಾಸವನ್ನ ವಿಶ್ವಾಸದಲ್ಲಿ ಒಂದು ಪ್ರಾಮಾಣಿಕವಾಗಿ ಆ ಟ್ರಸ್ಟಿನ ಇರುವಂತವರೆಲ್ಲರೂ ಕೂಡ ಒಂದು ಪ್ರಾಮಾಣಿಕವಾಗಿ ನಡ್ಕೊಂಡಾಗ ಇಂತಹ ಒಂದು ಸೇವಾ ಟ್ರಸ್ಟ್ ಮುಂದುವರೋದಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥದ್ದು. ಅನೇಕ ಸಂಘಗಳು ಟ್ರಸ್ಟ್ಗಳು ಉಳಿ ಹುಟ್ಟುತ್ತವೆ, ಕೆಲವೇ ವರ್ಷಗಳಲ್ಲಿ ಅವು ಕಣ್ಮರೆ ಆಗ್ಬಿಡ್ತವೆ. ಕಾರಣ ಏನು ಅಂತಂದ್ರೆ ಅಲ್ಲಿ ವೈಯಕ್ತಿಕವಾದಂಥ ಜಿಜ್ಞಾಸೆಗಳೇನಾದ್ರೂ ಬಂದ್ರೆ ಆ ಟ್ರಸ್ಟ್ ಮುಂದುವರೋದಕ್ಕೆ ಸಾಧ್ಯ ಇಲ್ಲ. ಎಲ್ಲಿ ಪ್ರಾಮಾಣಿಕವಾದಂತಹ ಸೇವೆ ಇರ್ತದೋ, ಒಂದು ಅನ್ಯೂನ್ಯವಾದಂತಹ ಆ ಟ್ರಸ್ಟ್ ನಲ್ಲಿರುವಂತಹ ಸರ್ವ ಸದಸ್ಯರು ಕೂಡ ಅನ್ಯೂನ್ಯವಾಗಿ ಒಬ್ರಿಗೊಬ್ರು ಮಾತಾಡಿಕೊಂಡು ಕಾರ್ಯಯೋಜನೆಗಳನ್ನು ರೂಪಿಸಿದಾಗ ಆ ಟ್ರಸ್ಟ್ ಶಾಶ್ವತವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗ್ತದೆ. ಅನೇಕ ಟ್ರಸ್ಟ್ ಉದ್ಘಾಟನೆಗಳ ನಾವೆಲ್ಲರೂ ಕೂಡ ಹೋಗಿರ್ತೀವಿ. ಆದ್ರೆ ಒಂದ್ ಹತ್ತಾರು ವರ್ಷ ಕಳೆದ ತಕ್ಷಣ ಟ್ರಸ್ಟ್ ಏನಾಯ್ತು ಅಂತಂದ್ರೆ ಒಬ್ರಿಗೊಬ್ರಿಗೆ ಜಗಳ ಆಡ್ಕೊಂಡು ಹಣಕಾಸಿನ ವಿಚಾರದ ಬಂದಾಗ ಒಬ್ರಿಗೊಬ್ರು ತಿಕ್ಕಾಟಗಳು ಶುರುವಾಗಿ ಕಣ್ಮರೆ ಆಗ್ಬಿಡ್ತದೆ. ಅದರಿಂದ ಮೂಲ ಉದ್ದೇಶವೇ ಟ್ರಸ್ಟ್ನ ಉದ್ದೇಶವೇ ಸೇವಾ ಕಾರ್ಯ ಅನ್ನುವಂಥ ಮನೋಭಾವನೆಯನ್ನ ಬೆಳೆಸ್ಕೊಂಡ್ರೆ ಟ್ರಸ್ಟು ಶಾಶ್ವತವಾಗಿ ನಿಲ್ಲೋದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು. ಈಗಾಗಲೇ ರಚನೆಯನ್ನ ಮಾಡಿರುವಂತವರೆಲ್ಲರೂ ಕೂಡ ಒಂದು ಪ್ರಾಮಾಣಿಕವಾಗಿ ಸೇವೆಯನ್ನ ಸಲ್ಲಿಸುವಂಥವ್ರು. ಅನೇಕ ವರ್ಷಗಳ ಹಿಂದೆ ಆ ಪ್ರಾರಂಭವಾದರೂ ಕೂಡ ಅದು ಈ ದಿನ ಲೋಪ ಲೋಕಾರ್ಪಣೆಗೊಳ್ತಾ ಇದೆ.